ಸರ್ವಜ್ಞ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಆತ್ಮೀಯ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನೆಲನಲ್ಲಿ ಅಂತ ಹೇಳ್ಬಿಟ್ಟು ಇದು ಕಿಡ್ನಿ ಸ್ಟೋನು ಮತ್ತು ಲಿವರ್ ಇನ್ಫೆಕ್ಷನ್ ಮತ್ತು ಕರುಳು ಇನ್ಫೆಕ್ಷನ್ ಇದಕ್ಕೆಲ್ಲ ಭಾಳ ಅತ್ಯುತ್ತಮವಾದ ಔಷಧಿ. ಇದನ್ನು ಜಜ್ಜಿ ಇದ್ರ ರಸವನ್ನು ಒಂದು ಲೋಟ ಮಜ್ಜಿಗೆಗೆ ಹಾಕಿ ಕುಡಿದರೆ ಇದು ಭಾಳ ಉತ್ತಮವಾಗಿ ಗುಣ ಆಗುತ್ತದೆ. ಒಂದು ಒಂದು ಎರಡು ಮೂರು ವಾರ ಕುಡಿದ್ರೂ ಸಾಕು, ಕ್ಲಿಯರ್ ಆಗುತ್ತೆ. ನೋಡಿ ಹೀಗಿರುತ್ತೆ ಇದು ಗಿಡ, ಸಣ್ಣ ಸಣ್ಣ ಎಲೆಗಳು, ಸಣ್ಣ ಸಣ್ಣ ಕಾಯಿ ಇರುತ್ತೆ. ಆಮೇಲೆ ಮತ್ತು ಇದೊಂದು ನೋಡಿ, ಇದು ಕೆಸೆ ಅಂತ, ಕೆಸೆ ದಂಟು ಅಂದ್ಬಿಟ್ಟು ಇದನ್ನು ಕೂಡ ಕಿಡ್ನಿ ಸ್ಟೋನ್ಗೆ ಭಾಳ ಒಳ್ಳೆಯದು. ಇದು ಕೂಡ ಇದನ್ನು ದಂಟನ್ನ ಕಟ್ ಮಾಡಿ ನಾರು ಎಳೆದು ಇದನ್ನು ಬಜ್ಜಿ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಮತ್ತು ಇದು ನೋಡಿ, ಇದು ಉತ್ತರಾಣಿ ಗಿಡ ಅಂದ್ಬಿಟ್ಟು ಇದನ್ನು ಕೂಡ ಕಿಡ್ನಿ ಸ್ಟೋನ್ಗೆ ಒಂದು ಅತ್ಯುತ್ತಮವಾದ ಔಷಧಿ. ಈ ಗಿಡನ ಕಿತ್ತಿ ಇದರಲ್ಲಿರುವಂತಹ ಬೇರನ್ನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಜಜ್ಜಿ ಅದನ್ನು ಒಂದು ಲೋಟಗೆ ಅದನ್ನು ಅಜ್ಜಿ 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 ಅದನ್ನು ಎತ್ತಿದ್ರೆ ಒಂಥರ ಬೆಳ್ಳಗೆ ಮಜ್ಜಿಗೆ ಥರ ನೀರು ಬರುತ್ತೆ. ಆ ನೀರನ್ನ ಒಂದೊಂದು ಲೋಟ ಕುಡಿದ್ರೆ ಇದು ಕೂಡ ಕಿಡ್ನಿ ಸ್ಟೋನ್ಗೆ ಭಾಳ ಅತ್ಯುತ್ತಮವಾದ ಔಷಧಿ. ನೋಡಿ, ಇದು ಸೊಪ್ಪನ್ನ ಉಪ್ಪು ಸಾಂಬಾರಿಗೂ ಕೂಡ ಹಾಕೊಂಡು ತಿನ್ಬೋದು. ಭಾಳ ಒಂದು ಮೆಡಿಸನ್ ಗುಣ ಇರುವಂತಹ ಇದು ಸೊಪ್ಪು, ಒಳ್ಳೆ ಸೊಪ್ಪು ಇದು. ನೋಡಿ ಚೆನ್ನಾಗಿದೆ ನೋಡಿ, ಸೊಪ್ಪು ಕೂಡ ಭಾಳ ಅದ್ಭುತವಾಗಿದೆ. ಇದು ಮೆಡಿಸನ್ಗೂ ಆಗುತ್ತೆ, ಸೊಪ್ಪಿಂದ ಹಿಡಿದು ಬೇರ್ವರೆಗೂ ಇದು ಆಯುರ್ವೇದಿಕ್ ಗುಣ ಹೊಂದಿದೆ. ಹಾಗಾಗಿ ಸರ್ವಜ್ಞ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಣೆ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು.